ಹಾಯ್, ಎಲ್ರಿಗೂ ನಮಸ್ತೆ. Welcome back to my channel. ಇವಾಗ ಶ್ರಾವಣ ಮಾಸ ಇರೋದ್ರಿಂದ ಶ್ರಾವಣ ಶನಿವಾರದಲ್ಲಿ ಉಪಾದಾನ ಮಾಡ್ಬೇಕಂತ ಹೇಳಿ ನಮ್ಮ ಮನೆಯವರು ಹಾಗೆ ಚೋಟು ಹೋಗಿ ಉಪಾದಾನವನ್ನ ಮಾಡ್ಕೊಂಡು ಬಂದರು. ಹಾಗೆ ಅಲ್ಲಿಂದ ತಿಪ್ಟೂರಿನ ಬಸವೇಶ್ವರ ಕಾಲೇಜ್ಗೆ ಹೋಗಿದ್ವಿ. ಅದು ನಮ್ಮ ಮನೆಯವ್ರ ಕಾಲೇಜ್ ಅಂತೆ. ಅಲ್ಲಿಗೆ ಹೋಗಿ ನಾವು ನೋಡ್ಕೊಂಡು ಬಂದ್ವಿ. ಹಾಗೆ ಒಂದು 2 ನಿಮಿಷ ಕೂತ್ಕೊಂಡು ಟೀನ ಕುಡಿದು ರೆಸ್ಟ್ ಮಾಡಿ ನಂತರ 5th to 10th ಓದಿದಂತಹ ಸರ್ವೋದಯ ಸ್ಕೂಲಿಗೆ ಬಂದ್ವಿ. ಆ ಸ್ಕೂಲು ಮುಚ್ಚೋಗ್ಬಿಟ್ಟಿದೆ. ನಮ್ಮ ಮನೆಯವ್ರು ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂಡ್ರು. ಹಾಗೆ ಅಲ್ಲೇ ಓಡಾಡ್ತಾ ಅವರಿಗೆ ಹಳೆ ನೆನಪು ಮರುಕಳಿಸ್ತಿದಾವೆ ಅಂತ ನನಗೂ ಅನಿಸ್ತಿತ್ತು. ನನಗೂ ಆ ಥರ ಫೀಲ್ ಆಗ್ತಿತ್ತು.
வாராமல் தாராமல் மனம் எங்கோ போகுதே. வாராமல் தாராமல் மனம் எங்கோ போகுதே. ஞாபகம் மோதுதே, மனம் ஏங்குதே. ஞாபகம் வருகுதே, உள் தவிக்குதே.
ಸರ್ವೋದಯ ಸ್ಕೂಲು ತಿಪ್ಟೂರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಅದು ಕೂಡ ಒಂದಾಗಿತ್ತಂತೆ ಅವಾಗ. ಇಂದು ಆ ಸ್ಥಿತಿ ನೋಡಿದ್ರೆ ನಮ್ಮ ಮನೆ ತುಂಬಾನೇ ಬೇಜಾರು ಮಾಡಿಕೊಂಡ್ರು. ಇಲ್ಲಿ ಓದಿದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಇಂದಿನ ಆ ಶಾಲೆಯ ಸ್ಥಿತಿಯನ್ನ ನೋಡಿ ತುಂಬಾನೇ ಬೇಜಾರನ್ನ ಮಾಡ್ಕೊಂತಾರೆ. ಹಾಗೆ ಅವತ್ತಿನ ಬೆಳಗ್ಗೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ತಿಪ್ಟೂರಿನ ಅರಳಗುಪ್ಪೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಈ ಆಂಜನೇಯ ಸ್ವಾಮಿಗೆ ಎಂದಿನಂತೆ ವೆಜ್ಜನ್ನ ಮಾಡಿ ಎಡೆಯನ್ನ ಇಡೋದಿಲ್ಲ, ಇದಕ್ಕೆ ನಾನ್ ವೆಜ್ಜನ್ನ ಮಾಡಿ ಎಡೆಯನ್ನ ಇಡ್ತಾರೆ. ಹಾಗೆ ನಮ್ಮ ಕಡೆ ಇರುವಂತಹ ಹದ್ದಿನಕಲ್ ಆಂಜನೇಯ ಸ್ವಾಮಿ ಟೆಂಪಲ್ಗೂ ಕೂಡ ಹಾಗೇನೆ. ಈ ಆಂಜನೇಯ ಸ್ವಾಮಿಯ ಮೂರ್ತಿ ತುಂಬಾನೇ ಎತ್ತರವಾಗಿದೆ. ಹಾಗೆ ಪೂಜಾರಿ ಯಾವಾಗ್ಲೂ ಇರೋದಿಲ್ಲ, ಯಾವಾಗ ಒಮ್ಮೊಮ್ಮೆ ಬಂದು ಪೂಜೆಯನ್ನ ಮಾಡ್ಕೊಂಡು ಹೊರಟೋಗ್ತಾರೆ. ನಾವು ಬಂದಂತ ಟೈಮಲ್ಲಿ ಪೂಜಾರಿ ಅವರು ಇರಲಿಲ್ಲ. ಹಾಗೆ ನಮ್ಮ ಭಾವ ಹಾಗೆ ನಮ್ಮ ಮನೆಯವರು ಕೂಡ ಸೇರಿ ಹಾರವನ್ನ ಹಾಕಿ ಪೂಜೆಯನ್ನ ಮಾಡ್ಕೊಂಡು ಬಂದ್ರು. ಹಾಗೆ ಅಲ್ಲೇ ನಾನ್ ವೆಜ್ ಅಡುಗೆನ ಮಾಡಿಕೊಂಡು ದೇವರಿಗೆ ಎಡೆ ಮಾಡಿ ನಾವೆಲ್ಲರೂ ಕೂಡ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಅವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಮ್ಮ ಭಾವನೆ ಪಾರ್ಟಿ ಕೊಡಿಸಿದ್ರು. ಹಾಗೆ ಅವ್ರ ಕಸಿನ್ ಬ್ರದರ್ ಆದಂತಹ ಹರ್ಷ ಅವ್ರಿಗೆ ಹೇಳಿ ತಿಪ್ಟೂರಿಂದ ಕೇಕನ್ನು ತರಿಸಿ ನಮಗೆಲ್ಲ ಕೇಕ್ ಕಟ್ ಮಾಡಿಸಿದ್ರು. ತುಂಬಾ ಖುಷಿ ಆಯಿತು. ತುಂಬಾ ಸಿಂಪಲ್ಲಾಗಿ ಏನೂ ಮಾಡ್ಕೊಳ್ಳೋದು ಬೇಡ ಅಂತ ಹೋಗಿದ್ವಿ. ವೆಡ್ಡಿಂಗ್ ಆ್ಯನಿವರ್ಸರಿನ ನಮ್ಮ ಭಾವನೆ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಷನನ್ನು ಮಾಡಿದ್ರು. ಒನ್ಸ್ ಅಗೇನ್ thank you ಭಾವ. ಅಲ್ಲಿ ಪೂಜೆ ಮಾಡ್ಸೋಕ್ಕೆ ನಾವು ಒಬ್ಬರೇ ಹೋಗಿರ್ಲಿಲ್ಲ, ನಮ್ಮಂತೆ ಇನ್ನೊಂದು ಫ್ಯಾಮಿಲಿ ಬಂದಿದ್ರು. ತುಂಬಾನೇ ಜನ ಬಂದಿದ್ರು, ನಾವು ಸ್ವಲ್ಪ ಜನನೇ ಅಷ್ಟೇ ಹೋಗಿದ್ದು. ತುಂಬಾನೇ ಖುಷಿ ಅನ್ನಿಸ್ತು. ನಮ್ಮ ಲೈಫಲ್ಲಿ ನಾವು ಆಚರಿಸ್ಕೊಂಡ ಸ್ಪೆಷಲ್ ಆ್ಯನಿವರ್ಸರಿ ಅಂತಲೂ ಕೂಡ ಹೇಳ್ಬೋದು.
Happy wedding anniversary.
ಅಲ್ಲಿಂದ ನಮ್ಮ ಭಾವ KB ಕ್ರಾಸ್ಗೆ ಡ್ರಾಪ್ ಮಾಡಕ್ ಬಂದ್ರು. ಅಲ್ಲಿರುವಂತಹ ಬಸ್ ಹತ್ತುವ ಜನ ನೋಡಿ ನಮಗೆ ಭಯ ಆಗೋಯ್ತು. ಹಾಗಾಗಿ ಇಲ್ಲಿ ಬಸ್ ಹತ್ತಕ್ಕಾಗಲ್ಲ, ತುಂಬಾನೇ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮನ್ನ ತಗೊಂಡು ಬಂದು ಗುಬ್ಬಿಗೆ ಡ್ರಾಪ್ ಮಾಡಿಬಿಟ್ಟು ಹೋದ್ರು. ನಮ್ಮ ವೆಡ್ಡಿಂಗ್ Anniversary celebration ಎಲ್ಲ ಕ್ರೆಡಿಟ್ ಕೂಡ ನಮ್ಮ ಭಾವ ಒಂದೇ. Thank you so much ಭಾವ.